Om Shri Sairam. Welcome back to our YouTube channel Shri Sai Divine Touch Kannada. ಇವತ್ತು ಒಂದು ಒಳ್ಳೆ ವಿಷಯನ ಹೇಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದೇ ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದಲ್ಲಿ Ramalallana ಪ್ರಾಣ ಪ್ರತಿಷ್ಠಾಪನೆ ಇದೆ. ಆ ದಿನ ನಾವು ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಎಲ್ಲರೂ ನಾವು ಅಯೋಧ್ಯೆಗೆ ಹೋಗಿ ನೋಡೋಕ್ಕೆ ಆಗೋಲ್ಲ, ಅದಕ್ಕೆ ನಾವು ಮನೆಯಲ್ಲೇ ಶ್ರೀರಾಮನ ಪೂಜೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆ ದಿನ ಬೆಳಗ್ಗೆ ನಾವು ಬೇಗನೆ ಎದ್ದು ಮನೆಯನ್ನು ಶುಚಿ ಮಾಡ್ಕೋಬೇಕು. ಮನೆಯನ್ನು ಶುಚಿ ಮಾಡೋದಕ್ಕೆ ನೀವು ಅರ್ಶಿನದ ಪುಡಿ ಮತ್ತು ಉಪ್ಪನ್ನು ಬಳಸ್ಕೊಂಡು ಮನೆಯನ್ನು ಶುಚಿ ಮಾಡ್ಕೊಳ್ಳಿ. ಹಾಗೆ ದೇವರ ಮನೆಯನ್ನು ಕೂಡ ಶುಚಿ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಮನೆಯಲ್ಲಿ ಶ್ರೀರಾಮನ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಅದನ್ನು ಇಟ್ಕೊಂಡು ನೀವು ವಿಶೇಷವಾಗಿ ಪೂಜೆ ಮಾಡ್ಕೋಬಹುದು. ಫೋಟೋ ಇಲ್ಲ ಅಂತ ಅನ್ನೋರು ಅಕ್ಷತೆ ಜೊತೆಗೆ ನಮಗೆ ಅಯೋಧ್ಯೆಯ ಚಿತ್ರ ಕೊಟ್ಟಿದ್ದಾರೆ, ಅದರಲ್ಲಿ ಶ್ರೀರಾಮನ ಚಿತ್ರ ಕೂಡ ಇದೆ, ಅದಕ್ಕೂ ನೀವು ಪೂಜೆನ ಸಲ್ಲಿಸ್ಕೋಬೋದು. ಮೊದಲನೇದಾಗಿ ನಾವು ಗಣಪತಿಗೆ ಪೂಜೆನ ಸಲ್ಲಿಸ್ಕೋಬೇಕಾಗತ್ತೆ, ಯಾವುದೇ ವಿಘ್ನ ನಮಗೆ ನಮ್ಮ ಪೂಜೆಯಲ್ಲಿ ಬರಬಾರ್ದು ಅಂತ. ನೆಕ್ಸ್ಟು ನಾವು ಒಂದು ಶುಭ್ರವಾದ ಸ್ಥಳದಲ್ಲಿ ಒಂದು ಮಣೆ ಮೇಲೆ ಒಂದು ಬಟ್ಟೆನ ಹಾಸ್ಕೊಳ್ಳಿ. ಆ ಬಟ್ಟೆ ಮೇಲೆ ನಾವು ಏನು ಮಾಡ್ಕೋಬೇಕು, ವಿ ಬಟ್ಟೆ ಯಾವುದು ಬಟ್ಟೆ ಇಲ್ಲ ನಿಮಗೆ ಶುಭ್ರವಾಗಿದ್ದು ಅಂತ ಅಂದರೆ ವೀಳ್ಯದೆಲೆ ಅಥವಾ ಬಾಳೆ ಎಲೆನ ಕೂಡ ಇಟ್ಕೋಬಹುದು. ನೆಕ್ಸ್ಟು ಅದ್ರ ಮೇಲೆ ನೀವು ರಾಮನ ಫೋಟೋನ ಇಟ್ಕೋಬೇಕಾಗತ್ತೆ. ಆಮೇಲೆ ಒಂದು ತಾಮ್ರದ ಹರಿವಾಣ ಇಟ್ಕೊಂಡು ಅದರ ಮೇಲೆ ನಿಮ್ಮ ಹತ್ರ ಇರೋ ವಿಗ್ರಹ ಅಥವಾ ಫೋಟೋನ ಇಟ್ಕೊಳ್ಳಿ. ನಿಮ್ಮ ಹತ್ರ ರಾಮನ ಫೋಟೋ ವಿಗ್ರಹ ಏನೂ ಇಲ್ಲ ಅಂತ ಅಂದರೆ ನೀವೇನು ಮಾಡ್ಕೊಬೋದು, ಆಂಜನೇಯ ಸ್ವಾಮಿಯ ಫೋಟೋನ ಕೂಡ ಇಟ್ಕೊಳ್ಬಹುದು. ಹಾಗೆ ಆ ಅಕ್ಷತೆ ಕೊಟ್ಟಿದ್ದಾರಲ್ವ, ಆ ಅಕ್ಷತೆನೂ ಕೂಡ ನೀವು ಒಂದು ತಾಮ್ರದ ಬಟ್ಲಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹೇಗೆ ಮಾಡೋದು ಪೂಜೆ ಅಂತ ನಿಮಗೆ ಡೀಟೇಲ್ಡ್ ವಿಡಿಯೋ ಬೇಕು ಅಂತಂದರೆ ನಾನು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ, ಅದನ್ನು ನೀವು ನಾಳೆ ವಿಡಿಯೋನ ನೋಡ್ಕೊಳ್ಬಹುದು. ನೆಕ್ಸ್ಟು ನಾವು ಸ್ವಲ್ಪ ಹಳದಿ ಅಕ್ಷತೆನ ತಯಾರು ಮಾಡಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಪೂಜೆ ಮಾಡೋದಕ್ಕಿಂತ ಮುಂಚೆ ದೇವರಿಗೆ ನಾವು ಅಕ್ಷತೆನ ಸಲ್ಲಿಸ್ಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಹಳದಿ ಅಕ್ಷತೆನ ನೀವೇನು ಮಾಡ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ನಾವು ಐದು ದೀಪನ ಹಚ್ಕೋಬೇಕು. ಐದು ದೀಪನ ಹಚ್ಕೊಳ್ಳೋ ಸಂಕೇತ ನಮಗೆ, ನಾವು ಐದು ಶತಮಾನದಿಂದ ಶ್ರೀರಾಮ ಮಂದಿರಕ್ಕೆ ಕಾದಿದ್ದೀವಿ, ಅದರ ಸಂಕೇತವಾಗಿ ನಾವೇನು ಮಾಡ್ಕೋಬೇಕಾಗತ್ತೆ, ಐದು ತುಪ್ಪದ ದೀಪನ ಹಚ್ಕೋಬೇಕು. ಆ ತುಪ್ಪದ ದೀಪನ ನಾವು ಮಣ್ಣಿನ ಹಣತೆಯಲ್ಲಿ ಹಚ್ಕೊಂಡ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ಅದಕ್ಕೋಸ್ಕರ ನಾವು ಮಣ್ಣಿನ ಹಣತೆಯಲ್ಲೇ ದೀಪನ ಹಚ್ಕೊಳ್ಳೋದು.
ತುಂಬ ಉತ್ತಮ. ಏನು ಮಾಡಬೇಕು, ಎರಡು ದೀಪನ ಶ್ರೀರಾಮನ ಫೋಟೋ ಮುಂದೆ ಇಟ್ಕೊಳ್ಳಿ. ಇನ್ನೂ ಎರಡು ದೀಪನ ನಿಮ್ಮ ಮೇನ್ ಡೋರ್ ಇರುತ್ತಲ್ವ, ಮನೆಯ ಬಾಗಿಲಿಗೆ ನೀವು ಆಚೆ ಸೈಡು ಏನು ಮಾಡ್ಕೋಬೇಕು, ಇಟ್ಕೊಳ್ಬೇಕು ಇನ್ನೂ ಎರಡು ದೀಪನ. ಇನ್ನೊಂದು ದೀಪ ಇರುತ್ತಲ್ವ, ಅದನ್ನು ನಿಮ್ಮ ಮನೆಯಲ್ಲ ತುಳಸಿ ಗಿಡ, ತುಳಸಿ ಕಟ್ಟೆ ಹತ್ರ ನೀವೇನು ಮಾಡ್ಕೋಬೋದು, ಇಡ್ಬೋದು. ಇಲ್ಲ ಅಂತ ಅಂದರೆ ನೀವು ಆ ಐದು ದೀಪನ ಒಂದು ತಾಮ್ರದ ಹರಿ ಹರಿವಾಣದಲ್ಲಿ ಇಟ್ಕೊಂಡು ಶ್ರೀರಾಮನ ಫೋಟೋ ಮುಂದೆನೇ ಕೂಡ ಇಟ್ಕೊಳ್ಬಹುದು. ಹಾಗೆ ಧೂಪ, ಆರತಿ, ಹೂವು, ನೈವೇದ್ಯ, ದೀಪ, ಐದು ಥರದ ಐದು ರೀತಿಯ ಪೂಜೆನ ನೀವೇನು ಮಾಡ್ಕೋಬೋದು, ಸಲ್ಲಿಸ್ಕೊಳ್ಬಹುದು. ಬಹಳ ವಿಶೇಷ ಮುಹೂರ್ತ ಇದೆ ವೀಕ್ಷಕರೇ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಆದಷ್ಟು ನಾವು ರಾಮನ ಜಪನ ಮಾಡ್ಕೊಳ್ತಾ ಇರೋಣ. ಯಾಕಂದರೆ ಅದು ತುಂಬ ವಿಶೇಷವಾದ ಮುಹೂರ್ತ ಮತ್ತು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇರೋ ಸಮಯ. ನಾವು ಆದಷ್ಟು ರಾಮನ ಜಪದಲ್ಲೇ ಆ ಸಮಯನ ಕಳೆಯೋಕ್ಕೆ ಟ್ರೈ ಮಾಡೋಣ. ನೀವು ಆದಷ್ಟು ಹನ್ನೊಂದು ಗಂಟೆ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಒಳಗೇ ಈ ಪೂಜೆನ ಮಾಡ್ಕೊಳ್ಳೋ ಹಾಗೆ ನೋಡ್ಕೊಳ್ಳಿ. ನಾವು ಆದಷ್ಟು ನಮ್ಮ ಬೇಡಿಕೆ ಏನಿದೆ ಅದನ್ನು ರಾಮನ ಬಳಿ ಹೇಳ್ಕೊಳ್ಳೋಣ. ಯಾಕಂದರೆ ರಾಮ ಆ ದಿನ ಎಲ್ಲರ ಮನೆಗೂ ಬರ್ತಾನೆ. ಅದಕ್ಕೋಸ್ಕರ ನಮ್ಮ ಬೇಡಿಕೆ ಏನಿದೆ ಆ ಬೇಡಿಕೆನ ನಾವು ರಾಮನ ಹತ್ರ ಹೇಳ್ಕೊಳ್ಳೋಣ. ಆ ದಿನ ನೀವು ನೈವೇದ್ಯಕ್ಕೆ ಕೋಸಂಬರಿ ಮತ್ತು ಪಾನಕನ ಮಾಡಿಟ್ಕೊಳ್ಳಿ. ಯಾಕಂದರೆ ರಾಮನಿಗೆ ಬಹಳ ವಿಶೇಷವಾದ ನೈವೇದ್ಯ ಇದು. ಹಾಗೆಯೇ ನಿಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಶ್ರೀರಾಮನ ಹೆಸರಲ್ಲಿ ಅವರಿಗೆ ನೀವು ಪಾನಕ ಮತ್ತು ಕೋಸಂಬರಿನ ನೀಡ್ಬೋದು. ಹಾಗೆ ಆ ಅಕ್ಷತೆನ ನೀವು ಏನು ಮಾಡಬೇಕು ಅಂತಂದರೆ, ಪ್ರಾಣ ಪ್ರತಿಷ್ಠೆ ಆದಮೇಲೆ ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ದೊಡ್ಡವ್ರು ಇರ್ತಾರಲ್ವ, ಅವರ ಹತ್ರ ಆ ಅಕ್ಷತೆನ ಕೊಟ್ಟು ನಿಮ್ಮ ತಲೆ ಮೇಲೆ ಹಾಕಿಸ್ಕೊಳ್ಳಿ. ಎಲ್ಲರೂ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಎಲ್ಲರೂ ಆ ಅಕ್ಷತೆನ ಒಂದು ಎರಡೆರಡು ಕಾಳು ನಿಮ್ಮ ತಲೆ ಮೇಲೆ ಹಾಕಿಸ್ಕೊಳ್ಳಿ. ನಂತರ ಉಳಿದಿರೋ ಅಕ್ಷತೆನ ನೀವೇನು ಮಾಡ್ಕೋಬಹುದು, ಪಾಯಸ ಮಾಡಿ ತಿನ್ನಬಹುದು. ಇಲ್ಲ ಅಂತ ಅಂದರೆ ನಿಮಗೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ತುಂಬ ಸರಿ ಇಲ್ಲ, ತುಂಬ ಕಷ್ಟ ಇದೆ ಅಂತ ಅನ್ನೋರು ನೀವೇನು ಮಾಡ್ಕೊಬೋದು, ಆ ಅಕ್ಷತೆನ ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಬೋದು. ಆ ಅಕ್ಷತೆ ಯಾವುದೇ ಕಾರಣಕ್ಕೂ ಹಾಳಾಗದೇ ಇರೋ ಥರ ನೋಡ್ಕೊಳ್ಳಿ. ಹಾಳಾದರೆ ನಮಗೆ ಅದರಿಂದ ಆ ಅಕ್ಷತೆ ಹಾಳಾದರೆ ನಮ್ಮಿಂದ ಮಹಾಪಾಪ ಆದಂತೆ. ಯಾಕಂದರೆ ಅದು ಶ್ರೀರಾಮನ ರಕ್ಷೆ ಇದ್ದಂತೆ, ಅದನ್ನು ನಾವು ಹಾಳು ಮಾಡ್ಕೋಬಾರ್ದು, ಅದನ್ನು ಜೋಪಾನವಾಗಿ ನೋಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ನೀವೇನು ಮಾಡ್ಕೊಬೋದು, ನಿಮ್ಮ ಮನೇಲಿ ಏನಾದರೂ ಒಳ್ಳೆ ಕಾರ್ಯ ಆಗ್ತಾ ಇದೆ ಅಂತ ಅಂದರೆ, ನಿಮಗೆ ಮದುವೆ ಆಗ್ತಾ ಇದೆ, ಏನಾದರೂ ಫಂಕ್ಷನ್ ಆಗ್ತಾ ಇದೆ ಅಂತಂದರೆ, ಆ ನೀವೇನು ಅಕ್ಷತೆನ ರೆಡಿ ಮಾಡ್ಕೊಳ್ತೀರಲ್ವ, ಆ ಅಕ್ಷತೆ ಜೊತೆಗೆ ಈ ಅಕ್ಷತೆನ ನೀವೇನು ಮಾಡ್ಕೋಬೋದು, ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಆವಾಗ ನಿಮಗೆ ಶ್ರೀರಾಮನ ರಕ್ಷೆನೇ ನಿಮಗೆ ಸಿಕ್ಕಂತೆ ಆಗತ್ತೆ. ಆಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ರಾಮರಕ್ಷ ಸ್ತೋತ್ರ, ವಿಷ್ಣು ಸಹಸ್ರನಾಮ, ರಾಮ ತಾರಕ ಮಂತ್ರ, ಹನುಮಾನ್ ಚಾಲೀಸ್ ಇದನ್ನು ನಾವೇನು ಮಾಡ್ಕೋಬೋದು, ಹೇಳ್ಕೊಳ್ಬೋದು. ಎಲ್ಲರೂ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ. ಆದಷ್ಟು ನಾವು ರಾಮನ ಜಪದಲ್ಲಿ ನಾಳೆಯ ದಿವಸವನ್ನು ಕಳೆಯೋಣ. ಹಾಗೆ ರಾಮಕೋಟಿ ಬರೆಯೋದಿದ್ರೆ ಬರಿಬೋದು, ಶ್ರೀರಾಮನ ಆಶೀರ್ವಾದನೇ ನಿಮಗೆ ಸಿಗುತ್ತೆ. ಹೀಗೆ ನಾವು ರಾಮನ ಪೂಜೆನ ಮಾಡ್ಕೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ನಿಮಗೆ ಡೀಟೇಲ್ಡ್ ವಿಡಿಯೋ ಬೇಕು ಅಂತಂದರೆ ನಾಳೆ ನಾನು ನಿಮಗೆ ಡೀಟೇಲ್ಡ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ಫ್ರೀ ಇದ್ದರೆ ನೋಡಿ. ಹಾಗೆ ಇದನ್ನು ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.